ಯಕ್ಷ ಮಾಣಿಕ್ಯ ಚಿಂತನಾ ಹೆಗಡೆ ಮಾಳ್ಕೋಡ್ ಜನ್ಮದಿನದಂದು ನಡೆದ ಯಕ್ಷಪಲ್ಲವಿ ಟ್ರಸ್ಟ್ ಯಕ್ಷಗಾನ ಮಂಡಳಿ ಮಾಳ್ಕೋಡ್ನ ಐದನೇ ವರ್ಷದ ಸಂಭ್ರಮೋತ್ಸವ ಕಾರ್ಯಕ್ರಮ ಮಂಕಿಯ ಜಡ್ಡಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಸಚಿವ ಮಂಕಾಳ್ ವೈದ್ಯ, ಸತೀಶ್ ಸೈಲ್, ಕುಮಾರಿ ಬೀನಾ ವೈದ್ಯ ಆಗಮಿಸಿದರು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕುಮಾರಿ ಬೀನಾ ಮಂಕಾಳ ವೈದ್ಯ, ಅಧ್ಯಕ್ಷತೆಯನ್ನ ವಿಷ್ಣು ಭಟ್ ಇಡಗುಂಜಿ ಅವರು ನಿರ್ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಎಲ್ ವಿ ರಘುನಾಥ್ ಭಟ್ ಆಗಮಿಸಿದ್ರು. ಶ್ರೀನಿವಾಸರಾವ್, ಮಂಜುನಾಥ ಶೆಟ್ಟಿ ಶಿವಮೊಗ್ಗ ಹಾಗೂ ಟ್ರಸ್ಟ್ನ ಅಧ್ಯಕ್ಷರಾದ ಉದಯ ಹೆಗಡೆ ಮಾಳ್ಕೋಡ್ ಸಹ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಈ ವರ್ಷದ ಯಕ್ಷಪಲ್ಲವಿ ಪ್ರಶಸ್ತಿಯನ್ನು ಹಿರಿಯ ಯಕ್ಷಗಾನ ಹಾಸ್ಯ ಕಲಾವಿದರಾದ ರಮೇಶ್ ಭಂಡಾರಿ ಮೂರೂರು ಅವರಿಗೆ ನೀಡಲಾಯಿತು. ನರಸಿಂಹ ಮೂರೂರು, ಸದಾಶಿವ ಭಟ್ಟ ಮಲವಳ್ಳಿ, ಲಕ್ಷ್ಮಣ್ ನಾಯ್ಕ್ ಚಿತ್ತಾರ, ಉದಯ ನಾಯ್ಕ್ ಜಡ್ಡಿ ಅವರಿಗೆ ಸಭಾ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮದ ಕೊನೆಯಲ್ಲಿ ಚಿಂತನ ಹೆಗಡೆ ಅಭಿಮಾನಿ ಬಳಗ ಜಡ್ಡಿ ಮಂಕಿ ಇವರಿಂದ ಯಕ್ಷ ಮಾಣಿಕ್ಯ ಚಿಂತನ ಹೆಗಡೆ ಮಾಳ್ಕೋಡ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಭಾ ಕಾರ್ಯಕ್ರಮದ ನಂತರ ಮೊದಲನೇ ಪ್ರಸಂಗವಾಗಿ ಸುರೇಶ್ ಶೆಟ್ಟಿ ಶಂಕರನಾರಾಯಣ ಅವರ ಗಾನ ಸಾರಥ್ಯದಲ್ಲಿ ಭಕ್ತ ಸುಧನ್ವ ಎಂಬ ಯಕ್ಷಗಾನವು ಸಂಪನ್ನಗೊಂಡಿತು. ಸುಧನ್ವನಾಗಿ ತೀರ್ಥಹಳ್ಳಿ, ಅರ್ಜುನನಾಗಿ ಯಾಜಿ, ಪ್ರಭಾವತಿಯಾಗಿ ಸದಾಶಿವ ಭಟ್ಟಮಲವಳ್ಳಿ, ಪ್ರದ್ಯುಮ್ನಾಗಿ ಗೌರೀಶ್ ಗುಣವಂತೆ ರಂಗದಲ್ಲಿ ಕಾಣಿಸಿಕೊಂಡರು. ಎರಡನೆಯ ಪ್ರಸಂಗವಾಗಿ ಚಿಂತನ ಹೆಗಡೆ ಗಾನ ಸಾರಥ್ಯದಲ್ಲಿ ವೀರ ಅಭಿಮನ್ಯು ಎಂಬ ಯಕ್ಷಗಾನವು ಪ್ರೇಕ್ಷಕರನ್ನ ಆಕರ್ಷಿಸಿತು. ಇದರಲ್ಲಿ ದ್ರೋಣನಾಗಿ ಉಜಿರೆ ಅಶೋಕ್ ಭಟ್, ಅಭಿಮನ್ಯುವಾಗಿ ಕಿರಾಡಿ, ದುಶ್ಯಾಸನನಾಗಿ ಮೂರೂರು ರಮೇಶ್ ಭಂಡಾರಿ, ಕೌರವನಾಗಿ ಕೆಕ್ಕಾರ್ ಆನಂದ್ ಭಟ್, ಜಯದ್ರಥನಾಗಿ ಬಂಗಾರಮಕ್ಕಿ ರಾಮಚಂದ್ರ ಭಟ್, ಸುಭದ್ರೆಯಾಗಿ ಮಲವಳ್ಳಿ ರಂಗದಲ್ಲಿ ವಿಜೃಂಭಿಸಿದರು. Nudisiri news desk, Honnavara.